ಬಂದ ನನ್ನಂತ ಸಜ್ಜನ್ ಯಾರಿಲ್ಲ ಅಂತ ಹೇಳಿ ಮನೆಗೆ ಬಂದ ಏನ್ ಹೇಳ್ಯದತ್ ನಮ್ಮ ಅವ್ಗ?
ಹೇಳಿ ಏನ್ ಹೇಳ್ದ ಪಾರ್ವತಿಗೆ?
ದೇಶನ ಸುತ್ತಾಕಿ ಬ್ಯಾಸತ್ತ ಬಂದಿನಿ, ಕೈಕಾಲು ಮಜ್ಜಲು ಮಾಡೋದಕ್ಕ ನೀರು ಕೊಡು ಒಂದು ತೆಂಬಿಗೆ ಗೌರಿ ಅಂದತ್.
ಹೌದು, ಅವಾಗ
ಗಡಿ ಸಿದ್ದಮ್ಮಕ್ಕನು ಶಾನೆ ಬಾಳ್ದಾಳಿ ಇಲ್ಲಿ ಅಕಲೆ.
ಹೌದು.
ಇಂದ ಯಾವ ಗಡಿ ಕಾಟ ಮಾಡ್ತೈತಿ ನೋಡಿ ಕರಿಸಾಳ ಮತ್ ಬಸ್ ಲೇಟ್ ಆದ್ರು.
ಹೌದು.
ಅವಾಗ ಗೌರಿ ಹೇಳಿದತ್ ಪರಮಾತ್ಮ, ದೇಶನ ಸುತ್ತಾಕಿ ಬ್ಯಾಸತ್ತು ಬಂದಿನಿ, ಕೈಕಾಲು ಮಜ್ಜಲು ಮಾಡೋದಕ್ಕ ಒಂದು ತೆಂಬಿಗೆ ನೀರು ಕೊಡಂದತ್ತ.
ಏನತ್ತ? ಹಾ ಹಾ.
ಆಕಿ ಶಾನೆ ಬಾಳಿದ್ಳು.
ಏನಂದ್ರ ಗೌರಿ?
ಪರಮಾತ್ಮನ್ ಮಡದ್ ನೋಡ್ರಿ ಆಕಿ ಶಾನೆ ಬಾಳ.
ಶಾಣೆನೆ. ಹೌದು.
ಆಕಿನೂ ಒಳಗ್ ಹೋಗಿ ಎರಡು ಕೈಯಾಗ ಎರಡು ತೆಂಬಿಗೆ ನೀರು ತಂದಳತ್ತ, ಬೆರಗಾಗಿ ನಿತ್ತತ್ತ ಮಗ.
ಹೋಗಿ ಹ್ಞೂ ಹ್ಞೂ ಹ್ಞೂ.
ಕರೆ ಅದನೇವ ಒಂದ್ಸರಿ ಜ್ವರ ಚಪ್ಪಾಳೆ ಕೊಡು ಹೆಣ್ಮಕ್ಳಿದ್ದ.
ಗೊತ್ತಾಗ್ಯದ ಅಪ್ಪಾಗ ಇಬ್ರು ಅದಾರ ಅನ್ನೋದು. ಇಲ್ಲ, ಆ ಅಪ್ಪಾಗ ಇಬ್ರು ಇದ್ರು ಈ ಅಪ್ಪಾಗ ಎಟ್ಟದಾವ್ರಿ?
ಏ ಇಲ್ಲ, ಇವ್ ಮಗ ರಾಮದ, ನೀವು ಇವಾಗ ಅಲ್ಲಿ ಹೋಗ್ಬೇಡ.
ಇಲ್ಲ, ಒಬ್ಬರೇ.
ಏಕ ಪತ್ನಿ ವೃತಸ್ಥ ರಾಮ್ ಹೆಂಗ ಉಳ್ದನ್ಲ ಹಂಗ ನಮ್ಮಪ್ಪ ಉಳ್ದಾನ.
ಹೌದು.
ಸುಮ್ಮನೆ ನಮ್ಮ ಅಪ್ಪನ ಕೂಡ ಏನ್ ನ್ಯಾಯ ಮಾಡೋದು ಅದ್ನೇ ಮಾಡೋದು ನಾವು.
ಹೌದು.
ಇನ್ನು ಟ್ರಕ್ ತಗೊಂಡ್ ಹೋಗಿ ನಾಳೆ ಕಣಿಕೆ ಹೇರ್ಕೊಂಡ್ ಬರೋದಿಲ್ಲ, ಇದು ಸತ್ಯ.
ಏ ಹೋಗುದಿಲ್ಲ.
ಕರೆ ಇನ್ 2 ದಿವಸ ಸಿಗಂಗಿಲ್ಲ ಅವ.
ಚಾಚಾ ಕಣಿಕೆ ಐತಿ ತಗದಿ.
ಒಂದ್ ಬಬಲೇಶ್ವರ, ಒಂದ್ ದೇವ್ರ ಹಿಪ್ಪರಗಿ ತಾಲೂಕ ಮಣ್ಣೂರ, ಇವ್ ಎರಡು ಕಾರ್ಯಕ್ರಮ ಮುಗಿಸ್ಕೋತಕ್ಕ ನಮ್ಮ ಸೈಡ್ ಬರೋದಿಲ್ಲ ಅವ.
ಹೌದು.
ನಾವರೇ ಎಲ್ಲಿ ಹೋಗೋರು ಇದ್ದೆವು?
ಏ ಹೋಗೋಣ.
ನಾವು ನಾಳೆಗೆ ನಾವು ಸಿಂದಗಿ ತಾಲೂಕು ಯಂಕಂಚಿ ಹಾಡೋರು ಇದ್ದೆವು, ನಾಡ್ದ ಕೊಗಟ್ನೂರ್ ಹಾಡು ಎಲ್ಲ ಕೂಡೆ ಹೋಗೋಣಪ್ಪ.
ನಾಡ್ದ ಕೊಗಟ್ನೂರ್ ಹೋಗೋರದ.
ಕರೆ ಕಣಿಕಿ ಹೇರೇ ಹೇರ್ಬೇಕು ನಮ್ಮ ಟ್ರಕ್ಕಿನಾಗ,
ಕೊಗಟ್ನೂರ್ ಒಟ್ಟ ಕಣಿಕೆ ಮಾತ್ರ ನೀ ಕೊಡ್ಬೇಕು.
ಇದು ಬಿಟ್ಟಿಲ್ಲ.
ಹೌದು.
ಅದಕ್ಕ ದೇಶನ ಸುತ್ತಕ್ಕೆ ಬ್ಯಾಸತ್ತ ಬಂದಿನಿ, ಕೈಕಾಲು ಮಜ್ಜಲು ಮಾಡೋದಕ್ಕೆ ಒಂದು ತೆಂಬಿಗೆ ನೀರು ಕೊಡತ್ತೇಳಿ ಗೌರಿಗೆ ಕೇಳಿದತ್ತ ಪರಮಾತ್ಮ.
ಹೌದು.
ಎರಡು ಕೈಯಾಗ ಎರಡು ತೆಂಬಿಗೆ ನೀರು ತಂದಳತ್ತ ಗೌರಿ ಒಳಗಿಂದ ಹೊರಗ.
ಹೌದು. ಅವಾಗ ಪರಮಾತ್ಮ
ಜಡಿ ಒಳಗರೆ ಮುಚ್ಚಿಟ್ಟನ, ನಾನರೇ ಮುಚ್ಚಿಟ್ಟು ಒಂದೇ ತೆಂಬಿಗೆ ನೀರು ಬೇಡಿನಿ, ನನ್ನ ಹೆಂಡತಿ ನೀರು ಅದಕ್ಕೆ ಎರಡು ತೆಂಬಿಗೆ ತಂದಳು ಹುಚ್ಚಾಗಿ ನಿತ್ತತ್ತ.
ಹೌದು.
ಅವಾಗ ಆಕೆ ಪ್ರಾಸಿನೊಳಗೆ ಹೇಳ್ತಾಳ, ದೇಶ ನೀ ಸುತ್ತಕ್ಕಿ ಬ್ಯಾಸತ್ತ ಬಂದಿ ನನ್ನ ರಾಯ, ನಿನಗೊಂದ ತೆಂಬಿಗೆ ನಿನ್ನ ಜಡಿ ಒಳಗಿದ್ದಿರ್ತಕ್ಕಂಥ ಗಂಗೆಗೊಂದು ತೆಂಬಿಗೆ ನನ್ನ ಮನದಲ್ಲಿ ಪರಕಿಲ್ಲ, ನನ್ನ ಭಾವದಲ್ಲಿ ಪರಕಿಲ್ಲ ಅಂತ ಮಾತನ್ನ.
ಏನಂತ ಹೇಳಿದಳು? ಹೌದಾ? ಹೌದಾ? ಏನು ಶಾನೆ ಮಾಸ್ತಾರ ಅಡಿ ಶಾಂಡಿಗೆ ಮಜ್ಜಿಗೆ.
ಕುದುರೆ ಪಾಡ ಓಡಾಯ್ತೇನಪ್ಪ.
ಹೌದು. ತಣ್ಣಗೈತ ಅಪ್ಪನ ಕುದ್ರಿ.
ಇಲ್ಲ, ಈಗ ಗೊತ್ತೈತೆ ಇದು ನಿಜಾಮೋದಿನ ಗಾಡಿ ಹೊಂಟಂಗ ಆಯ್ತು ಅಂದಂಗ ಆಗ್ಯದಪ್ಪ.
ಇಲ್ರಿ, ಅವ ಪಪ್ಪ ಏನ್ ತಿಳ್ಕೊಂಡ್ ಗೊತ್ತೇನ್ರಿ?
ಹಾ,
ಇವ್ ಮಕ್ಕಳು ತಿರ್ಗಾಡಕತ್ತಾವ, ಇವ್ ಹುಚ್ಚಾಗ್ಯಾವ, ಏನ್ ಶಾಣಿಗೆ ಚೆಕ್ ಮಾಡ್ಬೇಕಂದ ನಾವ.
ಏ ಅವ ಹೆಂಗಾಗ್ಯದಂದ್ರ, ಅವು ಈ ಮಗ ಸಾಲಿಗೆ ಹೋಗಿಲ್ಲ, ಸುಮ್ಮ ಐತಾರ ಬೇಯಿಸ್ತಾರ ಏರಿ ಉಪ್ಪಿಟ್ಟು ತಿನ್ನಕ್ ಹೋಗೈತಿ ತಿಳ್ಕೊಂಡ ನಾವು.
ಹೆಂಗ ಹ್ಞೂ, ಚೆಕ್ ಮಾಡ್ಬೇಕಂದ ಪಪ್ಪ.
ಯಪ್ಪ, ಇದು ಉಪ್ಪಿಟ್ಟು ತಿನ್ನು ಕೂಸಲ್ಲಿದ,
ಹಾ, ಪಪ್ಪ ಸಾರಿ ಎಲ್ಲಿ ಆಗೈತಿ ಇದು?
ಇದು ತಾಟ ಚಮಚ ಕೂಡೆ ತಿನ್ನೋ ಮಗ ಐತಿ, ಇದು ಉಪ್ಪಿಟ್ಟು ತಿನ್ನೋ ಕೂಸಲ್ಲಿದ.
ಹುಲಿ ಹುಲಿ ಹೊಡೆಯೋ ಮಕ್ಕಳದೇವ್ ನಾವು.
ಇಲ್ಲ, ನಿಮ್ಮ ಸಂಬಂಧ ನಾವು ಏನ್ ಆಗ್ಬೇಕಲ್ಲ ವರ್ಷ 2 ವರ್ಷದಾಗ ಆಗಿವಪ್ಪ.
ಹೌದು.
ಏನಿಲ್ಲ, ಕಾಡು ಮಕ್ಕಳನ್ನ ಶಾನೆ ಮಾಡಕ್ ಕಾಡ್ತಿದ್ರು, ಒಳ್ಳೆ ಮಾತೈತಿ.
ಹೌದು.
ಅದಕ್ಕೆ ಎರಡು ತೆಂಬಿಗೆ ನೀರು ತಂದಳು. ಇದನ್ನೆಲ್ಲ ನೋಡ್ಕೊಂಡು ಆ ಗಣಪತಿ ನೋಡ್ರಿ, ಮಲತಾಯಿ ಇರ್ಲಿ ಇನ್ನೊಬ್ಬಕ್ಕೆ ತಾಯಿ ಅಂದ್ರೆ ತಾಯಿನೇ.
ನೋಡ್ಕೊಂಡು ಹೌದು, ತಾಯಿ.
ಗೌರಿ ತಯಾರು ಮಾಡಿದಳು ಗಣಪತಿಗೆ.
ಹೌದು.
ಯಾರು? ಪಾರ್ವತಿ ತಯಾರು ಮಾಡಿರ್ತಕ್ಕಂಥ ಗಣಪತಿ.
ಹೌದು.
ತನ್ನ ಮೈ ಮಣ್ಣನ್ನು ತಿಕ್ಕಿ ತಯಾರು ಮಾಡಿದಳು.
ತೆಕ್ಕೆ
ಇವ ಗೌರಿ ಮಗ ಅದ.
ಹೌದು.
ಗಣಪತಿ ನನಗೆ ಯಾಕ ಇಲ್ಲ ಅಂತೇಳಿ ಹಠ ಮಾಡಿದಕ್ಕರ, ಈ ಭೂಮಿ ತಲೆ ಮೇಲೆ 5 ದಿವಸ ಇರ್ತೀನಿ ಅವ, ಇನ್ನುಳಿದ ದಿವಸ ಎಲ್ಲ ನಿನ್ನ ಮಡಿಲೊಳಗೆ ಇರ್ತೀನಿ ಅಂತೇಳಿ ನೀರಿಗೆ ಹೊಳಿ ಕಳಿಸ್ತಾರ ನೋಡ್ರಿ.
ಹೌದಾ?
ಗಣಪತಿಗೆ 5 ದಿವಸಕ್ಕೆ ಯಾಕೆ ಹೊಳಿ ಕಳಿಸ್ತಾರ? ಇದಕ್ಕೆ ಹೊಳಿ ಹೊಳಿ ಕಳಿಸ್ತಾರ.
ನಾ 5 ದಿವಸ ಭೂಮಿ ತಲೆ ಮೇಲೆ ಇರ್ತೀನಿ, ಇನ್ನುಳಿದ ದಿವಸ ಎಲ್ಲ ನನ್ನ ತಾಯಿ ಗಂಗಾನಿ ಸಿಟ್ಟು ಮಾಡಬೇಡ.
ಹೌದು. ಹಾ, ನಿನ್ನ ಮಡಿಲೊಳಗಿರ್ತೀನಿ.
ಇನ್ನುಳಿದ ದಿವಸ ಎಲ್ಲ 360 ದಿವಸ ಎಲ್ಲ ನಿನ್ನ ಮಡಿಲೊಳಗೆ ಇರ್ತೀನಿ ತಾಯಿ ಅಂತೇಳಿ ಗಂಗಾನ ಮಡಿಲೊಳಗೆ ಗಣಪತಿ ಇರ್ತಾನಪ್ಪ. ಗಂಗಾನ ಮಡಿಯೊಳಗೆ ಗಣಪತಿ ಇರ್ತಾನ.
ಹೌದು. ಇದು ಎರಡನೇದೊಂದು ಖುಲ್ಲ ಆಯ್ತು ನೋಡು ಪಪ್ಪ.
ಏ 2-3 ಅದು ನೋ ಮರಯ,
ಇನ್ನ ಒಂದು
ಇನ್ ಎಟ್ಟರೆ ಹೊಳ್ಳಿ ಹೊರಗಾಕ ಹಚ್ಬೇಕತ್ತೀನಿ.
ಇನ್ನು ಈಶಾನ್ಯ ದಿಕ್ಕಿಗೆ ಹನುಮಂದೇವ್ರ ಮೋತಿ ಅಕ್ಕ.
ಈಶಾನ್ಯ ದಿಕ್ಕಿಗೆ ಅಂದ್ರೆ ಏನಾಗ್ಯದ ಗುರುತೈತೇನು?
ಏನಾಗ್ಯದ?
ಅಪ್ಪ ನನ್ನ ಲೆಕ್ಕಲೆ ಶ್ರಾವಣ ಮಾಸ ಹಿಡ್ಕೊಂಡು 20 ಭಂಡಾರ ಅಪ್ಪ ಹಾಡಿದ್ದಂದ್ರ 30 ಭಂಡಾರದ ಲೆಕ್ಕ ಲಿಸ್ಟ ತಾಲೂಕಾ ಜಿಲ್ಲಾ ಕೊಡ್ತೀನಿ.
ಹಾ, ಹೌದು. ಹಾ, ನಾವು ಏನಾಗಿದೆ ಅಪ್ಪ?
ಯಪ್ಪ ಏನಾಗ್ಯದಂದ್ರ ಭಾಳ ಕಷ್ಟದಿಂದ ದಿನನಿತ್ಯ ಕಾರ್ಯಕ್ರಮ ಇರೋದು. ಒಂದ್ ಜರ ಜೀಪ್ನ ಮಕ್ಕೊಂಡಿನಿ, ಎಕಡೆ ಸೂರ್ಯ ಹುಟ್ಟಿದ ಎಕಡೆ ಎದ್ದ ನನಗೆ ಗುರುತಾಗಲಿಲ್ಲ. ಸ್ಟೇಜಿಗೆ ಬಂದೆ ವಿಷಾರು ಹೇಳಿದಕ್ಕಾಗಿ ನೀವೊಂದು ಮಾತು ಈಶಾನ್ಯ ದಿಕ್ಕಿಗೆ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಆಗ್ನೇಯ ವಾಯುವ್ಯ ನೈಋತ್ಯ ಈಶಾನ್ಯ
ಹೌದು. ಒಮ್ಮೆ ಬರೋಣ ಹತ್ತಿಲ್ಲಪ್ಪ,
ಒಂದ್ ಜರ ಜಜ್ಮೆಂಟ್ ಹತ್ಲಾರ್ಕಾಗಿ ನಮ್ಮ ಅಪ್ಪ ಇದನ್ನೊಂದು ಏನ್ ಬುದ್ಧಿ ಮಾತು ಹೇಳಿ ನಿನ್ನ ತಪ್ಪಿಲ್ಲಪ್ಪ, ಕರೆ ಹೇಳಿದಿ, ಅದು ನಾನು ಕರೆ ನನ್ನ ಮನಸ್ಸಿಗೆ ಒಪ್ಕೋಬೇಕೆ, ಯಾಕ ಮುಚ್ಚಿಟ್ಕೊಂಡು ಹೋಗೋದಿಲ್ಲ.
ತಪ್ಪಿಲ್ಲ. ಹೌದು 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 ಹೌದು
ಇದು ಹಿಂಗದ ಈಶಾನ್ಯ ದಿಕ್ಕಿನ ವ್ಯವಹಾರ.
ಹೌದು.
ಅದಕ್ಕೆ ಬೀರಣ್ಣ ಇದೇ ಸುಳ್ಳು ಮಗ ಹೇಳ ನಂದಿಯಪ್ಪನಿ, ನಿನಕಿತ್ತ 2 ಭಂಡಾರ ಹೆಚ್ಚ ತಾಲೂಕು ಜಿಲ್ಲಾ ಊರು ರಾತ್ರಿ ಹಾಡಿವೋ ಬೇಡ ಹಗಲಿ ಹಾಡಿವೋ.
ಹಾ ಹಾ, ಪಪ್ಪನ್ಕಿಂತ ಹೆಚ್ಚೆ ಆಡಿ
ಏನ್ ಹೇಳ ಶ್ರಾವಣ್ ಹಿಡ್ಕೊಂಡು ನಮ್ಮ ಅಪ್ಪನು ಲಿಸ್ಟ್ ಕೊಡ್ದ, ನಾನು ಲಿಸ್ಟ್ ಕೊಡ್ದ.
ಹಾ, ಅವ 20 ಹಾಡಿದ್ರೆ ನಾವು 25 ಹಾಡಿದೆವು.
26 ಹೆಚ್ಚಿಗೆ
ಒಂದ್ ಹೆಚ್ಚಿಗೆ ಹಿರಿ ಹಿರಿ ಮಗನ ಹೆಚ್ಚಿಗೆ ಒಂದು ನಂದಿಲ್ಲಪ್ಪ, ನನ್ನ ಕಡಿಮೆ ಯಾವ.
ಹಾ ಲೆಕ್ಕ ಕೊಡೋದು ನನ್ನ ಗುತ್ತಿಗೆ. ಅದಕ್ಕ ಹಿಂಗಾಗ್ಯದಪ್ಪ, ನೀ ಬುದ್ಧಿ ಹೇಳಿದೆ, ಅದು ನನಗ ಇವತ್ತಿನ ದಿವಸ ಆನಂದ ಐತಿ.
ಹೌದು.
ಮತ್ತೇನ್ ಕೇಳಿದ್ರು?
ಯಾರು ಕೇಳಿದ್ರೆ ಯಾರಿಗುಲಪ್ಪ?
ನಾಲ್ಕು ಏನ್ ಅದಕ್ಕೆ ಬರ್ಬೇಕಲ್ರಿ ಮತ್ತೆ ಹನುಮಪ್ಪಗೆ 4 ಮಂದಿ ಹೆಂಡ್ರ ಮಾಡ್ರನ ಇಲ್ಲಿ ನಮ್ಮಪ್ಪ ಬಿಡ್ತಾನೆ ಇಲ್ಲಂದ್ರ.
ಹಾ, ಎಲ್ಲಿ ಅದ ನೋಡು.
ಪಾಪದಿಂದ ಗಳಿಸಿರ್ತಕ್ಕಂಥ ಹಣ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆಂದು ಸಲ್ಲದಂದಾರ.
ಹೌದು.
ನೀವು ಇಂಡಿ ತಾಲೂಕಿನವ್ರು ಕೊಟ್ಟ ರೊಕ್ಕ ನಾ ಸತ್ಯದಿಂದ ದುಡಿಲಿಲ್ಲ ಅಂದ್ರೆ ನಮ್ಮ ಅಕ್ಕ ಸಂಜೆಗೆ ನನಗೆ ಕೊಟ್ರೆ ನನಗೆ ದಕ್ಕಬೇಕಲ್ರಿ?
ಏ ದಕ್ಕೋದಿಲ್ಲ.
ದಕ್ಕೋದಿಲ್ಲ.
ಹೌದು.
ಹನುಮಂತಗ 4 ಮಂದಿ ಹೆಂಡ್ರದಾರ, ಅವ್ರು ಯಾರ್ಯಾರತ್ ಕೇಳ್ಯಾರ.
ಹಾ, ಹೌದು.
ತಾಯನ್ನ ಚಿಟ್ಟಿ
ಏ ಚೀಟಿ ಕೊಡ ಹುಡುಗ.
ಅರ್ಜುನನ ಒಟ್ಟ ದುಡುಕು ಬೇಡ, ಎಲ್ಲಾನು ಹಂಗೆ ನೀರು ಚೀಟಿ ತಂದರು ಪತ್ರ ತಂದರು, ತಪ್ಪಿತ್ತಂದ್ರೆ ನೀವು ತಂದು ಹೇಳ್ರಿ.
ತಪ್ಪ. ಹಾ,
ಎಲ್ಲ ಚೀಟಿ ಮಸ್ತಕದಿಂದ ಪುಸ್ತಕ ಬಂದೈತಿ, ಪುಸ್ತಕದಿಂದ ಹೊಳ್ಳಿ ಮಸ್ತಕಕ್ಕೆ ಬಂದೈತಿ. ಇನ್ನ ಸಣ್ಣವಿದ್ದೀನಿ ಈಗ ನೀವು ವಿಚಾರ ಮಾಡ್ರಿ, ನನ್ನ 10 ಸಾರಿ ಹೋಗೋದ್ರು ನಿಮ್ಗೆ ಬೆಲೆ ಅದ, ಖರೆ ನಾವು ಒಮ್ಮೆ ನಿಮ್ಗೆ ಹೋಗಿದ್ರು ಬೆಲೆ ಇಲ್ಲ.
ಪುಸ್ತಕದಂದೆ ಬರ್ಕೊಂಡ್ ಬಂದಿದ್ದೆವು. ಬೆಲೆ ಅದ. ಒಮ್ಮೆ ಒಮ್ಮೆ ಡೂಪ್ಲಿಕೇಟ್ ಡಾವ್ ಹಾಕದಿ ಅಂದ್ರೆ ನಿಮಗ್ ಬೆಲೆ ಇಲ್ಲ ಅದು.
ಹಾ,
ಏನು ಅಪ್ಪ ಅಳವಾಡಿ.
ನಗು ನಗು ಎಲ್ಲಿ ಎಲ್ಲಿ ನಗಬೇಕು ಅಲ್ಲೇ ನಗಬೇಕು.
ಹಾ,
ಸತ್ ಹೆಣದ ಮುಂದೆ ಸಹಿತ ನಕರ ಕಿಮ್ಮತ್ತಲ್ಲ, ಅದಕ್ಕ ನಗರಿ, ಎಲ್ಲಿ ನಗಬೇಕು ಅಲ್ಲೇ ನಗರಿ.
ಹೊಚ್ಚ ಏ ಹೌದು.
ಈಗ ಹೆಂಗ ತಾಯಿಂದಿರು ತಂದೆಯರು ಹೌದನ್ನಂಗ ಒಂದ್ ಮಾತಿನೊಳಗೆ ತಾಳಿ ತಗೊಂಡಿನಲ್ಲ, ನನಕ್ಕಿಂತ ನೀವು ಈಗ ನಮ್ಮ ಅಪ್ಪ 38 ವರ್ಷ 48 ವರ್ಷ ಇದ್ರಾಗ ಕಾಲ್ ಹರ್ನ ಮಾಡ್ಯಾನ.
ಹೌದು.
ಕರೆ ಕರೆ ನನಗೆ ಈ ಗಂಜಾನ್ ಜಾಗದ 37ನೇ ವರ್ಷ ಹುಟ್ಟಿನ ಸರ್ವಿಸ್ ಚಾಲು ಅದ.
ಹೌದು.
ನಮ್ಮಪ್ಪ 38 ವರ್ಷ ಶಿವಸ್ಥಾನದ ಮೇಲೆ ಅದಾನ. ನಾ ಹುಟ್ಟಬೇಕು, ಬೆಳಿಬೇಕು, ನೆತ್ತನ ಮಾಸ ಆರ್ಬೇಕು, ಆಯಿ ಮುತ್ಯ ತಾಯಿ ಅಂತೆಲ್ಲ ಕಲಿಸ್ಬೇಕು.
ಇಲ್ಲ, ಅಪ್ಪ ಹಾಡ್ದಾಟ ನಮಗ್ ಸರ್ವಿಸ್ ಆಗಿಲ್ಲ, ಇದ್ರಾಗ ವಯಸ್ಸಾಗಿಲ್ಲ ನಮಗ.
ಅಪ್ಪ ಅಂದ್ರೆ ಹಾಡಿಕೆ ಒಳಗೆ ಸರ್ವಿಸ್ ಆದಟ್ಟ.
ನಮಗ್ ವಯಸ್ಸಾಗಿಲ್ಲ.
ಇನ್ನ ವಾರ ಸಾರು ತಿಂಗಳು ನಮ್ದು ಕಡಿಮೆ ಅದ, ವಯಸ್ಸಿಗೆ ಹುಟ್ಟೆ ವಯಸ್ಸು ಕಡಿಮೆ ಅದ.
ಹೌದು.
ಈ ಕಡೆ ಮಗ ನಮ್ಮನ್ನ ಸೃಷ್ಟಿ ಮಾಡ್ಯಾನ, ಈ ಕಡೆ ಡೋಳಿ ಗಂಟು ಬಿದ್ದಾನ ನೋಡ್ರಿ.
ಹಾ, ಬರೇ
14 ಟೈಟಲ್.
ಈ ಕಡೆ ಹಡ್ಯಾನ, ಈ ಕಡೆ ಹೋಗೇ ಬಿಟ್ಟ ಡೋಳಿ ಬೆನ್ನತ್ತಿ.
ಡೊಳಿಗೆ ಹತ್ಕೊಂಡ್ ನನ್ನ ಮಗ.
ಹೌದು.
ಅದಕ್ಕ ಬಂಧುಗಳೇ, ಹನುಮಂತನ ಹೆಂಡ್ರು 4 ಮಂದಿ ಯಾರತ್ ಕೇಳ್ಯಾರ?
ಇರ್ಲಿ ಬಾ. ಯಾರಿಪ್ಪ?
ಚಂದ್ರಸಖಿಯ ಮಗಳು ಅನಂಗ ಪುಷ್ಟೆ.
ಮಗಳು ಹೌದು.
ಚಂದ್ರಸಖಿಯ ಮಗಳು ಅನಂದ ಪುಷ್ಟೆ, ಅನಂಗ ಪುಷ್ಟೆ. ಸುಗ್ರೀವ ಸುತಾರಿಯ ಮಗಳು ಪದ್ಮರಾಗೆ.
ಹೌದು.
ವಜ್ರಮುಖನ ಮಗಳು ಲಂಕಾ ಸುಂದರಿ. ಹೀಗೆ ಸಹಸ್ರಾರು ಮಂದಿ ಹೆಂಡರು ಅಂತ ತೊರ್ವಿ ರಾಮಾಯಣ ಹೇಳುತ್ತದೆ. 107 ಪುಟ್ಟ ಪೇಜ.
ಹೌದಾ? ಬರ್ರಿ ತಾಳಿ.
ಹನುಮಂತನಿಗೆ ಹೆಂಡ್ರು ಯಾರ್ಯಾರು?
4 ಮಂದಿ.
ಚಂದ್ರಸಖಿಯ ಮಗಳು ಅನಂಗ ಪುಷ್ಟೆ.
ಹೌದು. ಹೌದು.
ಸುಗ್ರೀವ ಸುತಾರಿಯ ಮಗಳು ಪದ್ಮರಾಗೆ.
ಹೌದು.
ವಜ್ರಮುಖನ ಮಗಳು ಲಂಕಾ ಸುಂದರಿ.
ಹೌದು. ಹೌದು.
ಹೀಗೆ ತೊರವಿ ರಾಮಾಯಣ ಹೇಳುತ್ತದೆ 107 ಪುಟ್ಟ ಪೇಜ.
ಹೌದು.
ಇನ್ನ ನೀವೆಲ್ಲರೂ ಟಾಳಿ ಕೊಟ್ರಿ ಅಂದ್ರ ನೋಡೋಣ ಸತ್ಯಕ್ಕೆ ಸಮೀಪವಾಗಿ.
ಹಾ, ಕಲ್ಲಾವ್ ಕಡಬ ಕೊಟ್ಟಾಳಂದ್ರ ಮಲ್ಲಕ್ಕ ದ್ವಾಸಿ ಕೊಡು, ನಮ್ಮ ಅಪ್ಪ ದ್ವಾಸಿ ಕೊಡು ಬೇಡ್ರಿ ಇವತ್ತ ದಾಮ ದಾಮನ ಕಡುಬು ಕೊಡು ಹೊಡ್ಕೋ ತಗೋಲೇಕ್ ಹಳ್ಳೂರ್ಕ.
ಹಳ್ಳೂರ್ಕಿಲ್ಲಪ್ಪ.
ಹಾ ರೀ.
ಹಳ್ಳೂರ್ಕ್ ಹೋಗುದಿಲ್ಲ ಅಪ್ಪ.
ಹಾ ರೀ.
ಬಬಲೇಶ್ವರ ತಾಲೂಕ್ ಕಾರ್ಯಕ್ರಮ ಹೋಗೋದನ್ನ ಅಪ್ಪ, ನೀ ಹಳ್ಳೂರ್ಕ್ ಹಚ್ಕೊಡ್ಬೇಡಿಂದ.
ಹಾಡ್ಕೆದಾವ.
ಹಾಡಿಕಿದವ.
ಹೌದು.
ಅದಕ್ಕಿನ್ನ ಅಪ್ಪಗ ನಾವ್ ಒಂದೆರಡು ಮಾತು ಕೇಳೋದದ.
ಏನ್ ಕೇಳೋದ್ರಿ ಅಪ್ಪ? 3 ಕೇಳ್ಯಾರ ನೀವು ಒಂದ್ 4 ಕೇಳಿ ಹೆಚ್ಚಿಗೆ ಮಾಡ್ರಿ ಒಂದು.
ಇಲ್ಲಿಲ್ಲ.
ಹೌದ್ರಿ.
ಅಪ್ಪಗ ಗಡಿಗೆಲ್ಲ ಕೆದರುದ ಲತ್ತೆ ಏನೋ ವಿಚಾರ ಬಂತ ಕೆದ್ರ್ಯಾಡ.
ಹೌದು.
ಹಂಗ ಕೇಳೋದ್ರ ಕೆದರೋದ ಅರ್ಥ ಇರಂಗಿಲ್ಲ.
ಹೌದು.
ತಾನ ದೈವ ತಿಳ್ಕೊತೈತಿ ಗಡಿಗೆ ಗಿಡ.